ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೆ ನಿಶಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಾನಗಳಲ್ಲಿ ಶ್ರೇಷ್ಠವಾಗಿರತಕ್ಕಂತಹ ದಾನ ಯಾವುದು ಎಂಬುದಾಗಿ ನಾರದರು ಒಂದು ಸಲ ಬ್ರಹ್ಮದೇವರನ್ನು ಕುರಿತು ಪ್ರಶ್ನೆಯನ್ನ ಮಾಡ್ತಾರೆ. ಸರ್ವೇಷಾಮೇವ ದಾನಾನಾಂ ಯದ್ಧಾನಂ ಚೋತ್ತಮಂ ಮತಂ ತದ್ವದಸ್ವ ಮಹಾಭಾಗ ಪುತ್ರಾಯ ಜ್ಞಾತುಮಿಚ್ಛತೆ. ಹೇ ಬ್ರಹ್ಮದೇವರೇ, ಸಕಲ ದಾನಗಳಲ್ಲಿಯೂ ಶ್ರೇಷ್ಠವಾಗಿರತಕ್ಕಂತಹ ದಾನ ಯಾವುದು, ಉತ್ತಮವಾಗಿರತಕ್ಕಂತಹ ದಾನ ಯಾವುದು ಎಂಬುದಾಗಿ ನನ್ನ ಮೇಲೆ ಅನುಗ್ರಹವನ್ನು ಮಾಡಿ ನೀವು ತಿಳಿಸಬೇಕು ಎಂಬುದಾಗಿ ನಾರದರು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆಗ ಬ್ರಹ್ಮದೇವರು ಹೇಳುತ್ತಾರೆ, ಸರ್ವೇಷಾಮೇವ ದಾನಾನಾಂ ಅನ್ನದಾನಂ ವಿಶಿಷ್ಯತೆ. ಸಕಲ ದಾನಗಳಲ್ಲಿಯೂ ಕೂಡ ಅನ್ನದಾನ ಅನ್ನುವುದು ಉತ್ತಮವಾಗಿರ್ತಕ್ಕಂತಹ ದಾನ. ಉತ್ತಮವಾಗಿರ್ತಕ್ಕಂತಹ ದಾನ ಅಂದರೆ ಅನ್ನದಾನವನ್ನು ಮಾಡಬೇಕು. ಒಂದು ಕೆಲವರಿಗೆ ದಾನವನ್ನು ಕೊಟ್ಟಾಗ, ಬೇರೆ ಬೇರೆದನ್ನು ದಾನವನ್ನು ಕೊಟ್ಟಾಗ ಇನ್ನೂ ಸ್ವಲ್ಪ ಬೇಕಾಗಿತ್ತು, ಇನ್ನೂ ಸ್ವಲ್ಪ ಕೊಟ್ಟರೆ ನಮಗೆ ಅನುಕೂಲ. ಅನ್ನದಾನವನ್ನು ಬಿಟ್ಟು ಬೇರೆದನ್ನು ದಾನ ಮಾಡಿದರೆ ಇನ್ನೂ ಸ್ವಲ್ಪ ಬೇಕಾಗಿತ್ತು ಅಂತ ಅಪೇಕ್ಷೆ ಇರಬಹುದು. ಆದರೆ ಅನ್ನದಾನವನ್ನು ಮಾಡಿದಾಗ ತೃಪ್ತಿ ಆಗ್ತದೆ ನೋಡಿ, ಸಾಕು ಅಂತ ಹೇಳ್ತಾನೆ. ಸಾಕು, ಹೊಟ್ಟೆ ತುಂಬಿತು ಸಾಕು ಅಂತ. ಸಾಕು ಅನ್ನುವ ಶಬ್ದ ಯಾವಾಗ ಬರ್ತದೆ? ಅನ್ನದಾನವನ್ನು ಮಾಡಿದಾಗ ಆ ಮುಂದೆ ಕುಳಿತಿರತಕ್ಕಂತಹ ಬ್ರಾಹ್ಮಣ ಸಾಕು ಅಂತ ಹೇಳ್ತಾನೆ. ಹೀಗಾಗಿ ಅನ್ನದಾನ ಅನ್ನುವುದು ಉತ್ತಮ. ಇನ್ನೊಂದು, ಅನ್ನಂ ಹಿ ಸರ್ವಭೂತಾನಾಂ ಪ್ರಾಣಭೂತಂ ಪರಂ ವಿದುಹು. ಬ್ರಹ್ಮದೇವರು ಹೇಳುವಂತಹ ಮಾತು, ಈ ಸಮಸ್ತ ಲೋಕ ಇದು ಅನ್ನದಿಂದಲೇನೆ ಉತ್ಪನ್ನವಾದದ್ದು, ಅನ್ನದಿಂದಲೇನೆ ಅಭಿವೃದ್ಧಿ ಅನ್ನೋದು ಆಗ್ತದೆ. ಹೀಗಾಗಿ ಯಾವುದೇ ನಾವು ಯಜ್ಞವನ್ನ ಮಾಡಲಿ, ಯಾಗವನ್ನ ಮಾಡಲಿ, ಏನೇ ಶುಭಕರ್ಮ ಅಶುಭಕರ್ಮ ಏನು ಮಾಡಿದರೂ ಕೂಡ ಅನ್ನ ಅನ್ನುವುದು ಬೇಕೇ ಬೇಕು. ಹೀಗಾಗಿ ಅನ್ನೇನ ಸದೃಶಂ ದಾನಂ ನಭೂತಂ ನ ಭವಿಷ್ಯತಿ ತಸ್ಮಾದನ್ನಂ ವಿಶೇಷೇಣ ದಾತುಮಿಚ್ಛಂತಿ ಮಾನವಾಹ.
ಅನ್ನದಾನಕ್ಕೆ ಸಮಾನವಾಗಿರ್ತಕ್ಕಂತಹ ಇನ್ನೊಂದು ದಾನ ಹಿಂದೂ ಇಲ್ಲ, ಈಗೂ ಇಲ್ಲ, ಮುಂದೆಯೂ ಕೂಡ ಅನ್ನದಾನಕ್ಕೆ ಸಮಾನವಾದ ಇನ್ನೊಂದು ದಾನ ಇಲ್ಲ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ಬ್ರಾಹ್ಮಣರನ್ನ ಮನೆಗೆ ಕರೆದು ಅನ್ನದಾನವನ್ನು ಮಾಡಿದರೆ ಅಧಿಕವಾಗಿರತಕ್ಕಂತಹ, ಅಕ್ಷಯವಾಗಿರತಕ್ಕಂತಹ ಫಲ ಅನ್ನುವುದು ಬರ್ತದೆ. ಹೀಗಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಎಲ್ಲ ಕಾಲದಲ್ಲಿಯೂ ಕೂಡ ವಿಶೇಷ ಪುಣ್ಯ ಇದೆ. ಕಾರ್ತೀಕ ಮಾಸದಲ್ಲಿ ಇನ್ನೂ ವಿಶೇಷವಾಗಿ ಬ್ರಾಹ್ಮಣರನ್ನ ಮನೆಗೆ ಕರೆದು ಅನ್ನದಾನವನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರ ತಿಳಿಸ್ತದೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.